ನಮ್ಮ ಅಣ್ಣನ ಸಾವಿಗೆ ಕಾರಣ ಕೊಡ್ಸಿ ಸಾಕು.
ಅಮ್ಮ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಕಾರಣ ಬೇಕು.
ಬೇಡ.
ಅಮ್ಮ, ಒಂದ್ ನಿಮಿಷ. ನಿಮ್ಮ ಅಣ್ಣ ಬಾಡಿ ಬಿಲ್ಡಿಂಗ್ ಮಾಡಿದ್ದಂಥವ್ರು, ಎಷ್ಟೋ ಜನಕ್ಕೆ ಟ್ರೈನ್ ಅಪ್ ಮಾಡಿದಂಥವ್ರು.
ಹೌದು, ಒಂದ್ ನಿಮಿಷ.
ಒಂದು ಹುಡುಗಿ ವಿಚಾರಕ್ಕೆ ಹಿಂಗಾಗಿದೆ.
ಆಗಿದೆ.
ಅವನ್ ಮಾಡ್ಕೊಳ್ಳೋನೇ ಅಲ್ಲ, ಮಾಡ್ಕೊಳ್ಳೋನೇ ಅಲ್ಲ ಅವನು.
ಹೇಳ್ಕೊಂಡಿಲ್ಲ ತಮ್ಮ ಹತ್ರ?
ದುಡ್ಡು ಎಲ್ಲ ಲಾಸ್ ಮಾಡ್ಬಿಟ್ಲು.
ತುಂಬಾ ಧೈರ್ಯವಂತ,
ದುಡ್ಡು 1 ರೂಪಾಯಿ ಇಲ್ಲ ಅವನ ಕೈಯಲ್ಲಿ.
ಒಂದ್ ನಿಮಿಷ ಇರಿಮ್ಮ.
ತುಂಬಾ ಧೈರ್ಯವಂತ. ಈ ರೋಡಲ್ಲಿ ಯಾರನ್ನಾದ್ರೂ ಕೇಳಿ, ತುಂಬಾ ಧೈರ್ಯವಂತ. ಅವ್ನು ಹಂಗ್ ಮಾಡ್ಕೊಳ್ಳೋನೇ ಅಲ್ಲ. ಏನೋ ನೀನೇನೋ ಅಪ್ಸೆಟ್ ಆಗಿದ್ದಾನೆ, ಆ ಇದ್ರಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಬಟ್ ಅವಳಿಗೆ ಶಿಕ್ಷೆ ಆಗ್ಲೇಬೇಕು. ಬೇರೆ ಮನೆ ಮಕ್ಳು ಇರ್ತಾರೆ, ಗಂಡ್ ಮಕ್ಳು ಎತ್ತಿ ಒತ್ತಿ ಸಾಕಿರ್ತಾರೆ, ಅವ್ರಿಗೆ ಈ ತರ ನೆಕ್ಸ್ಟ್ ಟೈಮ್ ಆಗ್ಬಾರ್ದು.
ಡೆತ್ ನೋಟ್ ಏನೋ ಬರ್ತಿದಾರಮ್ಮ? ಏನ್?
ಡೆತ್ ನೋಟ್ ಬರ್ದಿದ್ದಾನೆ, ದಿವ್ಯಾ ಅವ್ರ ಅಮ್ಮ ಪಾರ್ವತಮ್ಮ ಅಂತ ಬರ್ದಿಟ್ಟಿದ್ದಾನೆ.
ಹಾ, ಓಕೆ.
ಡೆತ್ ನೋಟು ಪೊಲೀಸ್ ಸ್ಟೇಷನ್ ಅಲ್ಲಿ ಹ್ಯಾಂಡ್ ಓವರ್ ಮಾಡಿದ್ವಿ, FIR ಕೂಡ ಆಗಿದೆ.
ಆ ಹುಡುಗಿ ನಿಮ್ಮ ಮನೇಲಿ ಬಂದಾಗ ಮದುವೆ ವಿಚಾರ ಮಾತಾಡಿದವಳು, ಏಕಾಏಕಿ ಯಾಕೆ ಉಲ್ಟಾ ಹೊಡೆದ್ರು ಅಂತ?
ಮದ್ವೆ ವಿಚಾರ ಏಕಾಏಕಿ ಯಾಕೆ ಉಲ್ಟಾ ಹೊಡೆದ್ಲು ಅಂದ್ರೆ ಅವಳಿಗೆ ಬೇರೆ ಅಫೇರ್ಸ್ ತುಂಬಾ ಇದೆ.
ಅದ್ ಗೊತ್ತಿಲ್ಲ ಅವರಿಬ್ರು.
ಹಾ,
ನನಗೂ ಗೊತ್ತಿತ್ತು, ನಾನು ಅವ್ನ ಕಿವಿಗೂ ಹಾಕಿದ್ದೆ ಇದನ್ನ, ಅವನು ನಂಬಿರ್ಲಿಲ್ಲ ಇಷ್ಟು ದಿನ, ನಮ್ಮನ್ನೇ ಬಿಟ್ಟು ಹೋದ ಲಾಸ್ಟಿಗೆ. ಡ್ಯಾಡಿಗೆಲ್ಲ ಗೊತ್ತಿತ್ತು, ಡ್ಯಾಡಿಗೆ ಮನೆಗೆ ಬಂದು ಅಪ್ಪ ಅಮ್ಮನ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡಿದ್ರು, ಮದ್ವೆ ಮಾಡ್ಕೊಂಡ್ ಕೊಡಿ ಅಂಕಲ್ ಅಂತ.
ಇಲ್ಲೇ ಅವ್ರೆ ಅವ್ರ ಅಪ್ಪ ಅಪ್ಪ
ಆಯ್ತಮ್ಮ, ನೀವು ಯಾವಾಗ ಹೇಳ್ತೀರೋ ಅವಾಗ ಮದ್ವೆ ಮಾಡ್ಕೊಂಡ್ ಕೊಡ್ತೀವಿ, ನಮ್ದು ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ ಅಂತ ನಾವು ಇಷ್ಟ ಬಂದಂಗೆ ಬಿಟ್ಟಿದ್ವಿ ಅವನ್ನ.
ನಿಮ್ಮ ಹತ್ರ ಹೇಳ್ಕೊಂಡಿದ್ನ ಈ ತರ ಮಾಡ್ತಿದ್ದಾಳೆ ಅಂತ?
ಹಾ, ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ, ಅತ್ತಿಗೆ ಜೊತೆ ಚೆನ್ನಾಗಿದ್ದೀನಿ ಅಂತ ಅಷ್ಟೇ ಹೇಳ್ಕೊಂಡಿದ್ದು, ಇನ್ನೇನು ಹೇಳ್ಕೊಂಡಿರ್ಲಿಲ್ಲ ನನ್ನ ಹತ್ರ.
ನಮ್ಮ ಹತ್ರ ಹೇಳಿ
ತಮ್ಮ ಹೆಸರು?
ಕೀರ್ತನ. ನಮ್ಮ ಅಣ್ಣನ ಸಾವಿಗೆ ಕಾರಣ ಕೊಡ್ಸಿ ಸಾಕು.
ಅಮ್ಮ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಕಾರಣ ಬೇಕು.
ಬೇಡ.
ಅಮ್ಮ, ಒಂದ್ ನಿಮಿಷ. ನಿಮ್ಮ ಅಣ್ಣ ಬಾಡಿ ಬಿಲ್ಡಿಂಗ್ ಮಾಡಿದ್ದಂಥವ್ರು, ಎಷ್ಟೋ ಜನಕ್ಕೆ ಟ್ರೈನ್ ಅಪ್ ಮಾಡಿದಂಥವ್ರು.
ಹೌದು, ಒಂದ್ ನಿಮಿಷ.
ಒಂದು ಹುಡುಗಿ ವಿಚಾರಕ್ಕೆ ಹಿಂಗಾಗಿದೆ.
ಆಗಿದೆ.
ಅವನ್ ಮಾಡ್ಕೊಳ್ಳೋನೇ ಅಲ್ಲ, ಮಾಡ್ಕೊಳ್ಳೋನೇ ಅಲ್ಲ ಅವನು.
ಹೇಳ್ಕೊಂಡಿಲ್ಲ ತಮ್ಮ ಹತ್ರ?
ದುಡ್ಡು ಎಲ್ಲ ಲಾಸ್ ಮಾಡ್ಬಿಟ್ಲು.
ತುಂಬಾ ಧೈರ್ಯವಂತ,
ದುಡ್ಡು 1 ರೂಪಾಯಿ ಇಲ್ಲ ಅವನ ಕೈಯಲ್ಲಿ.
ಒಂದ್ ನಿಮಿಷ ಇರಿಮ್ಮ.
ತುಂಬಾ ಧೈರ್ಯವಂತ. ಈ ರೋಡಲ್ಲಿ ಯಾರನ್ನಾದ್ರೂ ಕೇಳಿ, ತುಂಬಾ ಧೈರ್ಯವಂತ. ಅವ್ನು ಹಂಗ್ ಮಾಡ್ಕೊಳ್ಳೋನೇ ಅಲ್ಲ. ಏನೋ ನೀನೇನೋ ಅಪ್ಸೆಟ್ ಆಗಿದ್ದಾನೆ, ಆ ಇದ್ರಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಬಟ್ ಅವಳಿಗೆ ಶಿಕ್ಷೆ ಆಗ್ಲೇಬೇಕು. ಬೇರೆ ಮನೆ ಮಕ್ಳು ಇರ್ತಾರೆ, ಗಂಡ್ ಮಕ್ಳು ಎತ್ತಿ ಒತ್ತಿ ಸಾಕಿರ್ತಾರೆ, ಅವ್ರಿಗೆ ಈ ತರ ನೆಕ್ಸ್ಟ್ ಟೈಮ್ ಆಗ್ಬಾರ್ದು.
ಡೆತ್ ನೋಟ್ ಏನೋ ಬರ್ತಿದಾರಮ್ಮ? ಏನ್?
ಡೆತ್ ನೋಟ್ ಬರ್ದಿದ್ದಾನೆ, ದಿವ್ಯಾ ಅವ್ರ ಅಮ್ಮ ಪಾರ್ವತಮ್ಮ ಅಂತ ಬರ್ದಿಟ್ಟಿದ್ದಾನೆ.
ಹಾ, ಓಕೆ.
ಡೆತ್ ನೋಟು ಪೊಲೀಸ್ ಸ್ಟೇಷನ್ ಅಲ್ಲಿ ಹ್ಯಾಂಡ್ ಓವರ್ ಮಾಡಿದ್ವಿ, FIR ಕೂಡ ಆಗಿದೆ.
ಆ ಹುಡುಗಿ ನಿಮ್ಮ ಮನೇಲಿ ಬಂದಾಗ ಮದುವೆ ವಿಚಾರ ಮಾತಾಡಿದವಳು, ಏಕಾಏಕಿ ಯಾಕೆ ಉಲ್ಟಾ ಹೊಡೆದ್ರು ಅಂತ?
ಮದ್ವೆ ವಿಚಾರ ಏಕಾಏಕಿ ಯಾಕೆ ಉಲ್ಟಾ ಹೊಡೆದ್ಲು ಅಂದ್ರೆ ಅವಳಿಗೆ ಬೇರೆ ಅಫೇರ್ಸ್ ತುಂಬಾ ಇದೆ.
ಅದ್ ಗೊತ್ತಿಲ್ಲ ಅವರಿಬ್ರು.
ಹಾ,
ನನಗೂ ಗೊತ್ತಿತ್ತು, ನಾನು ಅವ್ನ ಕಿವಿಗೂ ಹಾಕಿದ್ದೆ ಇದನ್ನ, ಅವನು ನಂಬಿರ್ಲಿಲ್ಲ ಇಷ್ಟು ದಿನ, ನಮ್ಮನ್ನೇ ಬಿಟ್ಟು ಹೋದ ಲಾಸ್ಟಿಗೆ. ಡ್ಯಾಡಿಗೆಲ್ಲ ಗೊತ್ತಿತ್ತು, ಡ್ಯಾಡಿಗೆ ಮನೆಗೆ ಬಂದು ಅಪ್ಪ ಅಮ್ಮನ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡಿದ್ರು, ಮದ್ವೆ ಮಾಡ್ಕೊಂಡ್ ಕೊಡಿ ಅಂಕಲ್ ಅಂತ.
ಇಲ್ಲೇ ಅವ್ರೆ ಅವ್ರ ಅಪ್ಪ ಅಪ್ಪ
ಆಯ್ತಮ್ಮ, ನೀವು ಯಾವಾಗ ಹೇಳ್ತೀರೋ ಅವಾಗ ಮದ್ವೆ ಮಾಡ್ಕೊಂಡ್ ಕೊಡ್ತೀವಿ, ನಮ್ದು ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ ಅಂತ ನಾವು ಇಷ್ಟ ಬಂದಂಗೆ ಬಿಟ್ಟಿದ್ವಿ ಅವನ್ನ.
ನಿಮ್ಮ ಹತ್ರ ಹೇಳ್ಕೊಂಡಿದ್ನ ಈ ತರ ಮಾಡ್ತಿದ್ದಾಳೆ ಅಂತ?
ಹಾ, ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ, ಅತ್ತಿಗೆ ಜೊತೆ ಚೆನ್ನಾಗಿದ್ದೀನಿ ಅಂತ ಅಷ್ಟೇ ಹೇಳ್ಕೊಂಡಿದ್ದು, ಇನ್ನೇನು ಹೇಳ್ಕೊಂಡಿರ್ಲಿಲ್ಲ ನನ್ನ ಹತ್ರ.
ನಮ್ಮ ಹತ್ರ ಹೇಳಿ.
ತಮ್ಮ ಹೆಸರು?
ಕೀರ್ತನ.